We are ಹನುಮಂತಯ್ಯನವರ ವಿಜಯನಗರ ಸಾಮ್ರಾಜ್ಯದ ಚರಿತ್ರೆಯ ಬಗ್ಗೆ ನಾನು ಬರೆದಿದ್ದೇನೆ. ಒಂದು ವಿಶೇಷ ಏನಂದರೆ, ನಾವು ಲೇಖನ ಕೊಟ್ಟು ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ಪ್ರಕಟ ಆಗೋದ್ ಬದಲಿ ನಾವು ಬರೆದಂಥ ಲೇಖನಗಳ ಕೃತಿ ಮೊದಲನೇ ಬಿಡುಗಡೆ ಆಗಿದೆ. ಆ ಕಾರಣ ಆ ಲೇಖನವನ್ನು ನಾನು ಓದಲಿಕ್ಕೆ ಇಲ್ಲಿ ಹೋಗೋದಿಲ್ಲ. ನಾನು ಪ್ರಸ್ತುತವಾಗಿ ನಿಮ್ಮ ಮುಂದೆ ಮಾತಾಡಲಿಕ್ಕೆ ಬಂದಿದ್ದು ವಿಜಯನಗರ ಸಾಮ್ರಾಜ್ಯದ ಚರಿತ್ರೆ ಅಂತ. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಾರೆಂಬುದಕ್ಕೆ ಸಂಬಂಧಪಟ್ಟ ದಾಖಲೆಗಳ ಸಂಗ್ರಹ ಅಂತ ಬರುತ್ತೆ. ಈ ಇದು ಹನ್ನೆರಡನೇ ಡಿಸೆಂಬರ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಲವತ್ತೇಳು ಪುಟಗಳಲ್ಲಿ ಪ್ರಕಟಣೆಗೊಳ್ತದೆ. ಇದಾದ ನಂತರ ಸುಮಾರು ಜ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸುಮಾರು ಹದಿನಾರು ವರ್ಷಗಳ ನಂತರ ವಿಜಯನಗರ ಸಾಮ್ರಾಜ್ಯ ಚರಿತ್ರೆ ಕುರಿತು ಪ್ರಕಟ ಆಗ್ತದೆ. ಇಲ್ಲೇ ಇರೋದು ಅವರು we are ಹನುಮಂತಯ್ಯವರ ಸಾಹಿತ್ಯವನ್ನು ನಾನು ಅವಲೋಕನ ಮಾಡಿದೆ. ಹಳ್ಳಿಕೆಯವರು ಅದಕ್ಕೆ ಪೂರಕವಾದ ಟಿಪ್ಪಣಿಗಳನ್ನು ಕೊಡಿಸಿದಾಗ, ಹಾಗಾದರೆ we are ಹನುಮಂತನವರ ಸಾಹಿತ್ಯವನ್ನು ನೋಡ್ತಾ ಹೋದಾಗ ಮೊದಲು ಪೂರಕವಾದ ಆಕರಗಳನ್ನು, ಸಂಗ್ರಹಗಳನ್ನು, ಮಾಹಿತಿಗಳನ್ನು ಕ್ಷೇತ್ರಕಾರರ ಮುಖಾಂತರ, ದಾಖಲೆಗಳ ಮುಖಾಂತರ ಎಲ್ಲವನ್ನು ಕಲೆಕ್ಟ್ ಮಾಡಿ ಮೊದಲು ಒಂದು ಸಮರ್ಪಕವಾಗಿ ಸಂಕ್ಷಿಪ್ತವಾಗಿ ಕೊಡೋದು ಅವ್ರ ಪದ್ಧತಿ. ಅದರಂತೆ ಇಲ್ಲಿ ಈ ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರ ಗೊತ್ತಿ ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಾರೆಂಬುದಕ್ಕೆ ಈ ದಾಖಲೆಗಳ ಸಂಸ್ಕೃತಿ ಲೇಖಕರು ಆಯ್ಕೆ ಮಾಡಿಕೊಂಡದ್ದು ಅವ್ರು ನೋಡಿ, ಅವರ ಕಾಲದಲ್ಲಿಯೇ ನೂರ ಇಪ್ಪತ್ತರಿಂದ ನೂರ ಐವತ್ತು ವರ್ಷಗಳ ಹಿಂದಿನ ಚರಿತ್ರೆಯನ್ನು ಆಧರಿಸ ಬರೆದ ಕೃತಿಗಳನ್ನು ಹಾಗೂ ಇತಿಹಾಸಕಾರರು ಕ್ಷೇತ್ರಕಾರ ಮಾಡಿ ತಾಮ್ರಶಾಸನ, ಶಿಲಾಶಾಸನ ಚರಿತ್ರೆಗಳನ್ನು ಆಕರಗಳನ್ನಾಗಿಸಿಕೊಂಡ ಆಕಳ ಉಲ್ಲೇಖಗಳನ್ನು ಅವರು ಆಯ್ಕೊಂಡಿದ್ದು. ಅವರು ಅವರೇ ಹೇಳ್ತಾರೆ, ಲೇಖಕರು ಹೇಳ್ತಾರೆ ನೋಡಿ, ಅವರು ಹೇಳುವಂತೆ ತಾವು ಆಯ್ಕೆಕೊಂಡ ಆಕರಗಳಿನ ಉಲ್ಲೇಖಗಳನ್ನು ತಾವು ಬಿಚ್ಚಿಟ್ಟಿರುವುದಾಗಿಯೂ ಅವರಿಗಿಷ್ಟವಾದಂತೆ ಬರೆದುದಲ್ಲ ಎಂಬ ಸ್ಪಷ್ಟೀಕರಣ ನೀಡುತ್ತಿದ್ದಾರೆ. ಆದರೆ we are ಹನುಮಂತವರ ಈ ವಿಜಯನಗರ ಸಾಮ್ರಾಜ್ಯ ಚರಿತ್ರೆ ಪ್ರಕಟವಾದ ವರ್ಷ ಸಾವಿರದ ಒಂಬೈನೂರ ಐವತ್ತೆರಡು. ಶ್ರೀ ಚಾಮರಾಜೇಂದ್ರ ಸಂಸ್ಕೃತ ಆಸ್ಥಾನ ವಿದ್ವಾಂಸ ಎಂ ಜಿ ನಂಜುಂಡಾರಾಧ್ಯವರ ಮುನ್ನುಡಿ. ಇದು ನೂರ ಹದಿಮೂರು ಪುಟಗಳ ಕೃತಿ. ಆ ಮುನ್ನುಡಿಯನ್ನು ನಾನು ಮತ್ತೆ ಇಲ್ಲಿ ನಿಮಗೆ ನಾನು ಓದಿ ಅರ್ಥೈಸ್ಕೊಂಡು ಅದರಲ್ಲಿ ಕೆಲವು ಬಿಟ್ಟು ಮಾತಾಡೋದಕ್ಕಿಂತ ಆ ಕೃತಿಯಲ್ಲಿ ಮುನ್ನುಡಿಯನ್ನು ನೇರವಾಗಿ ನೀವು ಓದೋದ್ರಿಂದ ಆಸ್ಥಾನದ ವಿದ್ವಾಂಸರು we are ಹನುಮಂತಯ್ಯನ ಕೃತಿಗೆ ಆ ಮುನ್ನುಡಿಗೆ ಎಷ್ಟು ಕಳಸಪ್ರಾಯವಾಗಿ ಬರೆದಿದ್ದಾರೆ, ಅರ್ಥಪೂರ್ಣವಾಗಿ ಬರೆದಿದ್ದಾರೆ, ಎಷ್ಟು ಗೌರವವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಆ ಮುನ್ನುಡಿಯಲ್ಲಿ ನಾವು ಅದು ನೋಡ್ಬೋದು.
ಇಲ್ಲಿ ನಾನು ಈ ಯಾಕೆ ಬರದೆ ಅಲ್ಲಿ ಸ್ಪಷ್ಟೀಕರಣ ಕೊಡ್ತಾರೆ ಒಬ್ಬ ಕೃತಿಕಾರ ಪತ್ರಿ, ನಾನು ವಿಜಯನಗರ ಸಾಮ್ರಾಜ್ಯವನ್ನು ಯಾಕೆ ತೆಗೆದುಕೊಂಡೆ ಅಂತ. ಕೇವಲ ನಾನು ಆ ಸಿ ಐ ಅದು ಆ ಊರಿಗೆ ಸಂಬಂಧಪಟ್ಟವನು ಅಥವಾ ಆ ಭಾಗಕ್ಕೆ ಸಂಬಂಧಪಟ್ಟವನು ಅಂತ ಬರೀಲಿಲ್ಲ ಅವರು. ಅಲ್ಲಿ ಅವರ ಹಿಂದೆ ಅದರ ಉದ್ದೇಶ ಬಹಳ ಬಲವಾಗಿತ್ತು, ಒಂದು ಸಮಾಜದ ಚಿಂತನೆಯ ರೂಪವನ್ನು ಕಟ್ಟಿಕೊಡೋದಾಗಿತ್ತು. ಅದಕ್ಕೆ ಹೇಳ್ತಾರೆ ಅವರು, ವಿಜಯನಗರ ಅರಸರು ಕುರುಬರೆಂಬ ಒಪ್ಪಿತ ಅಭಿಪ್ರಾಯವಿದೆ, ಎಲ್ಲರೂ ಒಪ್ತಾರೆ. ಈಗೂ ಹೇಳ್ತಾರೆ ಹಕ್ಕ ಬುಕ್ಕರು ಕುರುಬರು ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಆದರೆ ವಿಜಯನಗರ ಕಾಲದ ಇದನ್ನ ಹೆಂಗೆ ಸಮರ್ಥನೆ ಮಾಡ್ಕೋಬೇಕಲ್ಲ, ಆಕರಗಳು ಬಹುಮುಖ್ಯವಾಗಿ ಬೇಕು. ನಮ್ಮ ಸಂಶೋಧನೆಯಲ್ಲಿ ಆಕರಗಳಿದ್ರೆ ಆಗೋದೇ ಇಲ್ಲ. ಅದು ಅದು ಯಾವತ್ತೂ ಸಂಶೋಧನೆಯೂ ಆಗಲ್ಲ, ಚರಿತ್ರೆನೂ ಆಗಲ್ಲ, ಅದು ಬರಹನೂ ಆಗಲ್ಲ, ಅದು ಕಾಲಾತೀತ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸತ್ಯದ ಅಸತ್ಯದ ವಿರುದ್ಧ ಅದು ಸತ್ಯದ ಖಡ್ಗ ಇದ್ದಂಗೆ ಆಕಾರ. ಆ ಆಕಾರಗಳನ್ನು ನಾವು ಕಂಪೇರ್ ಮಾಡಲೇಬೇಕು. ಇವನ್ ಯಾಕಂದರೆ ನಮ್ಮ ಚೆನ್ನಪ್ಪ ಕಟ್ಟಿಯವರ ಬರಹದಲ್ಲಿ ಇವನ್ನೆಲ್ಲ ನಾನು ಕಂಡಿದ್ದೇನೆ. ನಂತರ ಇಲ್ಲಿ ಹೇಳ್ತಾರೆ, ಅದು ಅಲ್ಲಿ ಏನು ನಮ್ಮ ಬಹಳವಾಗಿ ಇದರಲ್ಲಿ ಬಂದು ಒಂದು ತುಂಬ ಅವರು ಮಾಡ್ಕೊಂಡಿದ್ದು, ನೇರವಾಗಿ ಸಂಕ್ಷಿಪ್ತತೆಗೆ ಬರ್ತೀನಿ ನಾನು. ಈ ವಿಜಯನಗರ ಸಾಮ್ರಾ ಸಾಮ್ರಾಜ್ಯ ಸಂಸ್ಥಾಪಕರಾರು ಅಂತಕ್ಕಂಥದ್ದನ್ನು ಇವ್ರು ಹೆಂಗೆ ಕಟ್ಟಿಕೊಡ್ತಾರೆ ಅಂತ. ಇಲ್ಲಿ ದೇಶಿ ಪಂಡಿತರು ಮತ್ತು ವಿದೇಶಿ ಪಂಡಿತರು ಮತ್ತು ವಿದೇಶಿ ಯಾತ್ರಿಕರು, ಈ ಮೂರುಗಳನ್ನು ಅವರು ದಾಖಲಾತ್ಮಕ ಆಕಾರ ರೂಪದಲ್ಲಿ ತಗೊಂಡಿದ್ದಾರೆ. ಇದ್ರ ಜೊತೆಗೆ ಶಾಸನಗಳು, ಸನದುಗಳು, ಕೈಪಿಯತ್ತುಗಳು ಅವೆಲ್ಲವನ್ನು ಬಳಸಿಕೊಂಡಿದ್ದಾರೆ. ಇಲ್ಲಿ ನೇರವಾಗಿ ಸಂಕ್ಷಿಪ್ತವಾಗಿ ಹೇಳಿದಾದರೆ ಇಲ್ಲಿ ವಿದೇಶಿ ಬರಹಗಾರರ ಬಗ್ಗೆ ಅವರು ಉಲ್ಲೇಖ ಮಾಡ್ತಾರೆ. ಈ ರಾಬರ್ಟ್ ಸಿವೆಲ್, ಈ ಫರ್ಗಟನ್ ಎಂಪೈರ್ ಆಫ್ ವಿಜಯನಗರ, ಅದ್ರ ಬಗ್ಗೆ ನಾನು ಮಾತಾಡೋಲ್ಲ, ಆ ಬುಕ್ ಓದಲೇಬೇಕು, ಅದು ಓದಿದ್ರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ತೀಕ್ಷ್ಣವಾಗಿದೆ ಆ ಪುಸ್ತಕ ಅಂತಕ್ಕಂಥದ್ದು. ಅಲ್ಲಿ ಈ ಹಕ್ಕ ಬುಕ್ಕರು ಯಾವ ಸಮಾಜಕ್ಕೆ ಸಂಗಮ ಕುಲಕ್ಕೆ ಸೇರಿದವರು, ಕುರುಬರು ಹೇಗೆ ಎಂಬತಕ್ಕಂಥದ್ದನ್ನು ಅರ್ಥ ಕೊಡ್ತಾರೆ. ಅನಂತರ ವಿದ್ಯಾರಣ್ಯರು ಹಕ್ಕ ಬುಕ್ಕರು ಅವರು ಮಾರ್ಗದರ್ಶನ ಮಾಡಿದ್ರು, ಆ ಕೃಪಾಶ ಕೃಪಾಶೀರ್ವಾದದಿಂದ ಮಾಡಿದ್ರು ಅಂತಕ್ಕಂಥ ಅನೇಕ ಕಥೆಗಳನ್ನ ನಾವು ಕೇಳ್ತೀವಿ. ಇಲ್ಲಿ ನಿಜ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಹಕ್ಕ ಬುಕ್ಕ ಮತ್ತು ವಿದ್ಯಾರಣ್ಯರ ನಿಜವಾದ ಒಂದು ಸಂಬಂಧವನ್ನು ಎತ್ತಿಕೊಟ್ಟವರಲ್ಲಿ ಪ್ರಪ್ರಥಮವಾಗಿ we are ಹನುಮಂತಯ್ಯನವರು ಅವ್ರು ಸ್ಪಷ್ಟವಾಗಿ ಬರೀತಾರೆ. ಅನಂತರ Gustave Dore, the original inhabitants of India ಅಂತ ಈಗ ನಮ್ಮ ಚಿಕ್ಕಣ್ಣ ಸಾಹೇಬ್ರು ಹೇಳಿದ ಭಾರತದ ಕೂರ ಕುರುಬರ ಚರಿತ್ರೆ ಇವೆಲ್ಲ ಮತ್ತು ಕುರುಬರ ಚರಿತ್ರೆ ಇವೆಲ್ಲ ತಕ್ಕಂಥ the original inhabitants of India ಅಂತ. ಅನಂತರ ಡಾಕ್ಟರ್ ಎಚ್ ವಿಲ್ಸನ್ ಸ್ಟೇಟ್ಮೆಂಟ್ ಹೇಳ್ತಾರೆ, the Vijayanagara where of Kuruba community, this tradition tallies with the fact that both the first kings of Vijayanagara ಅಂತ ಹೇಳ್ತಾರೆ. ಇಲ್ಲಿ ಹಕ್ಕಬುಕ್ಕರನ್ನು ತಮ್ಮ ವಿಜಯನಗರ ಸಂಸ್ಥಾಪಕರೆಂದು ನಿರೂಪಿಸುವ ಜೊತೆಗೆ ಈ ಸಮಾಜಕ್ಕೆ ಸೇರಿದವರು ಎಂದು ಕರಾರುವಕ್ಕಾಗಿ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸಂಶೋಧನಾ ಬರಹಗಳಲ್ಲಿ ಪೂರಕ ಟಿಪ್ಪಣಿಗಳನ್ನು ನಾವು ಕೊಡ್ತೀವಿ. ಇಲ್ಲಿ ಏನು ಮಾಡಿದರೆ ಮುಕ್ಕಾಲು ಪೇಜ್ ಕೊಟ್ಟ ಮೇಲೆ ಕೆಳಗಡೆ ಅಲ್ಲೇ ಪುಟ್ ನೋಟ್ ಅಂತ ಕೊಟ್ಬಿಡ್ತಾರೆ. ಅಂತಹ ಒಂದು ಒಂದು ಇದು ನೋಡ್ತಾರೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಸಂಶೋಧಕರಲ್ಲ ಅಂತ, ಬಟ್ ಅವರ ರೀತಿ ಇದೆಯಲ್ಲ ಹಾಗೆ. ಹಾಗೆ ಜಾನ್ಸನ್ ಕೆಲ್ಸಾಲ್ ಅನ್ನೋದನ್ನ ಅದನ್ನು ಪ್ರ ಅದರ ಒಂದು ಟಿಪ್ಪಣಿಗಳನ್ನು ಕೂಡ ಇಲ್ಲಿ ಅದು Mercure Manual of Ballari District Gazetteer ಅಂತ. ಆ ಗೆಜೆಟಿಯರ್ ಅನೇಕ ನಮ್ಮ ಸಾಮಾಜಿಕ ಸಮ ಚಿಂತನೆಗಳಲ್ಲಿ ಬರ್ತಿದ್ವು ಅಂತ. ಆಮೇಲೆ ಈಸ್ಟ್ ಇಂಡಿಯಾ ಕಂಪನಿಗಾಗಿ Faro and Company eighteen fifty ಫೈವ್ದಲ್ಲಿ ಪ್ರಕಟಿಸಿದ ಗೆಜೆಟನ್ನು ಕೂಡ ಇಲ್ಲಿ ಅವರು ಉಲ್ಲೇಖ ಮಾಡ್ತಾರೆ ಅಂತೇಳಿ. ಹಾಗೆ the Manual of Administration of Madras Presidency ಅಂತಕ್ಕಂಥದ್ದು ಒಂದು ದಾಖಲೆಗಳ ಪುಸ್ತಕ ಅವಾಗ ಅದೇ ಇತ್ತು ಬ್ರಿಟಿಷ್ ಕಾಲದಲ್ಲಿ, ಆ ಕಾಲದಲ್ಲಿ ಅವನ್ನೆಲ್ಲ ಮಾಡ್ತಾರೆ. ಆಮೇಲೆ ದೇಶೀಯ ಬರಗಾರರಲ್ಲಿ ರಾಮಕೃಷ್ಣ ಕೃಷ್ಣಸ್ವಾಮಿ ಅಯ್ಯಂಗಾರ್ ಅವರ the Sources of Vijayanagara Empire ಅನ್ನೋ ಬಗ್ಗೆ, ಎಂ ರಾಮಾನುಜ ಅಯ್ಯಂಗಾರ್ ಅವರ ಚಿಕ್ಕ ದೇವರಾಯ ವಂಶಾವಳಿ, ಎಂ ಶಮರಾವರವರ ರಿಟೈರ್ಡ್ ಮ್ಯಾನ್ಯುವಲ್ನ ಎಲ್ಲ ಬಳಸ್ತಾರೆ ಇಲ್ಲಿ. ಹೀಗೆ ಇವೆಲ್ಲವನ್ನು ಸಮರ್ಪಕವಾಗಿ ಬಳಸಿ ಆ ಎಲ್ಲವನ್ನು ಆ ಕೃತಿಯಲ್ಲಿ ಕಾಲಾನುಕ್ರಮಣಿಕೆಯಲ್ಲಿ, ಅನುಕ್ರಮಣಿಕೆಯಲ್ಲಿ, ತಮ್ಮ ವಾದನ ಮಂಡನೆಯಲ್ಲಿ ಪೂರಕವಾಗಿ, ನಿರ್ದಿಷ್ಟವಾಗಿ, ನಿಖರವಾಗಿ, ಸ್ಪಷ್ಟವಾಗಿ ಉಲ್ಲೇಖಿಸುತ್ತಾ ಹಕ್ಕಬುಕ್ಕರು ಕುರುಬ ಸಮಾಜಕ್ಕೆ ಸೇರಿದವರು, ಈ ಹಕ್ಕುಬುಕ್ಕರೇ ನಮ್ಮ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಎನ್ನುವ ಒಂದು ದಾಖಲೆಗಳನ್ನು ಬಹಳ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅವೆಲ್ಲವನ್ನು ಏನನ್ನು ನಾನು ಇಲ್ಲಿ ಮಾತನಾಡಿಲ್ಲ, ನನ್ನ ಲೇಖನದ ಓದಿನಲ್ಲಿ ಅವು ಮಾತಾಡ್ತವೆ. ಲೇಖನದ ಪುಸ್ತಕ ಬಿಡುಗಡೆ ಆಗಿದೆ. ಆ ಕಾರಣ ಇವೆಲ್ಲವನ್ನು ಬಹಳ ಅಚ್ಚುಕಟ್ಟಾಗಿ ಅವರು ನಿರ್ವಹಿಸಿ ನಿರ್ವಹಿಸಿದ್ದಾರೆ ಅಂತ ಇಲ್ಲಿ ವಿಶೇಷವಾಗಿ ಇನ್ನು ಟಿಪ್ಪಣಿ ಮಾಡಿ ನಾನು ಕ್ಲೋಸ್ ಮಾಡ್ತೀನಿ. ಈ ಕೃತಿಯ ವಿಶೇಷತೆಯನ್ನು ಕೆಳಗಿನಂತೆ ಅಂಶವಾರು ಮಾಡ್ಬೋದು. What are the specialisation of this book ಅನ್ನೋದನ್ನು. ನಂಬರ್ ಒನ್, ಕೃತಿಯು ಮುಖ್ಯವಾಗಿ ವಿಜಯನಗರ ಸಾಮ್ರಾಜ್ಯದಕ್ಕೆ ಉದಯಕ್ಕೆ ಕಾರಣರಾದ ವಿದ್ಯಾರಣ್ಯರ ಪಾತ್ರ ಮತ್ತು ಹಕ್ಕಬುಕ್ಕ ಸಹೋದರರೊಂದಿಗೆ ಸಂಬಂಧದ ಬಗ್ಗೆ ಮಾಹಿತಿ ನೀಡುತ್ತದೆ. ನಂಬರ್ ಎರಡು, ವಿಜಯನಗರ ಸ್ಥಾಪಕರಾದ ಹಕ್ಕಬುಕ್ಕ ಸಹೋದರರಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೀಡುವುದರ ಜೊತೆಗೆ ಅವರು ಮೂಲತಃ ಕುರುಬ ಸಮುದಾಯದವರು ಎನ್ನುವುದನ್ನು ವಿವರಣೆಯೊಂದಿಗೆ ದೃಢಪಡಿಸುತ್ತದೆ. ನಂಬರ್ ಮೂರು, ಕೃತಿಯಲ್ಲಿ ಲೇಖಕರು ವಿದೇಶಿ ವಿದ್ವಾಂಸರು, ಯಾತ್ರಿಕರು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ದಾಖಲಿಸಿದ ವಿವರಗಳನ್ನು ಅವಲೋಕಿಸಿ, ಪರಿಶೀಲಿಸಿ ಪೂರಕವಾದ ಪೂರ್ಣವಾದ ಸತ್ಯಾಸತ್ಯತೆಗಳನ್ನು ಚರ್ಚಿಸಿದ್ದಾರೆ. ನಾಲ್ಕು, ವಿಜಯನಗರ ಸಾಮ್ರಾಜ್ಯದ ಆಳಿದ ನಾಲ್ಕು ವಂಶಗಳ ಮಾಹಿತಿ, ಅವರ ಕಾರ್ಯವೈಖರಿ, ರಾಜಕೀಯ ಸಾಮಾಜಿಕ ಸ್ಥಿತಿಗಳ ಕುರಿತಾದ ವಿವೇಚನೆಯನ್ನು ಮಾಡಿದ್ದಾರೆ. ನಂಬರ್ ಐದು, ಈ ಕೃತಿಯು ಅನೇಕ ಶಾಸನ, ಸಂಪುಟ, ಗೆಜೆಟಿಯರ್, ಕೈಪಿಯತ್ತು ಮತ್ತು ಪೂರಕವಾದ ಆಕರಗಳನ್ನು ಬಳಸಿಕೊಂಡು ವಿಜಯನಗರ ಸಾಮ್ರಾಜ್ಯ ಕುರಿತಾದ ನಿಲುವುಗಳೇನಿರಬಹುದು ಎಂಬುದರ ಬಗ್ಗೆ ಕೃತಿಯಲ್ಲಿ ವಿವೇಚನೆ ಇದೆ. ಕೊನೆಯದಾಗಿ ಆರನೆಯದು, ಪಶುಪಾಲನಾ ಸಂಸ್ಕೃತಿಗೆ ಸಂಬಂಧಿಸಿದ ವಿವರಗಳನ್ನು ತಿಳಿಸುತ್ತಾ ಹಕ್ಕಬುಕ್ಕರು ಪಶುಪಾಲನಾ ಸಂಸ್ಕೃತಿಗೆ ಸೇರಿದವರು ಎಂಬ ಅಭಿಪ್ರಾಯವನ್ನು ಅನಾವರಣ ಮಾಡಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ನಮಗೆ ಒಂದು ಕೊನೆಯ ಪ್ಯಾರವನ್ನು ಹೇಳಲೇಬೇಕಾಗ್ತದೆ. ನಾವು ಈ ಸಮಾಜದವರು ಎಂದು ಹೆಮ್ಮೆ ಪಡುವುದಕ್ಕಿಂತ ನಾವು ಈ ಸಮಾಜದವರು ಎಂದು ಹೆಮ್ಮೆ ಪಡುವುದಕ್ಕಿಂತ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದವರು ಉತ್ತಮ. ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡಿದಂಥ ಉತ್ತಮ. ಅದಕ್ಕೆ ಉದಾಹರಣೆ ಎಂದರೆ we are ಹನುಮಂತಯ್ಯನವರು. ವಿಜಯನಗರ ಸಾಮ್ರಾಜ್ಯ ಕನ್ನಡ ನಾಡು ಅಷ್ಟೇ ಅಲ್ಲದೆ ಇಡೀ ಭರತ ಖಂಡದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಸಾಮ್ರಾಜ್ಯದ ಗತಕಾಲದ ಸಿರಿಯನ್ನು, ಸೊಬಗನ್ನು ಈಗಲೂ ಹಂಪಿಯ ಭಗ್ನಾವಶೇಷಗಳಲ್ಲಿ ನೋಡಬಹುದು. ಇಂತಹ ಅಜರಾಮರ ಸಾಮ್ರಾಜ್ಯದ ಸಂಸ್ಥಾಪಕರು ಕುರುಬ ಸಮಾಜದ ಹಕ್ಕ ಬುಕ್ಕರೆಂದು ಮತ್ತೊಮ್ಮೆ ತಮ್ಮ ಕೃತಿಯ ಮೂಲಕ ಸಾಬೀತುಪಡಿಸಿದರು ಶ್ರೀಯುತರು. ಕುರುಬ ಸಮಾಜದ ಕುಲ ತಿಲಕ ಎಂದರೆ ತಪ್ಪಲಾಗದು. ಕಾರಣ we are ಹನುಮಂತಯ್ಯನವರು ನಮ್ಮ ಸಮಾಜದ ಕುಲ ತಿಲಕ. ಈ ಕೃತಿಯನ್ನು ಸಮಾಜದ ಎಲ್ಲ ಬಾಂಧವರು ಓದುವಂತಾಗಲಿ ಎಂದು ಆಶಿಸುತ್ತಾ ನನಗೆ ಈ ಅವಕಾಶವನ್ನು ಕೊಟ್ಟಿದ್ದ ವಿಶ್ವವಿದ್ಯಾಲಯ ಮತ್ತು ಕನಕ ಆಧ್ಯಾತ್ಮ ಕೇಂದ್ರ ಬೆಂಗಳೂರು ಮತ್ತು ನನ್ನ ಗೋಷ್ಠಿಯ ಅಧ್ಯಕ್ಷರು ಮತ್ತು ನನ್ನ ಸಹ ಮಂಡನೆಗಾರರಿಗೆ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ನಮಸ್ಕಾರ.